ಹಾಯ್, ನಮಸ್ತೆ, ಎಲ್ಲರೂ ಹೇಗಿದ್ದೀರಾ? ಇವತ್ತಿನ ವಿಡಿಯೋ ಟಾಪಿಕಲ್ಲಿ ಏನಂದರೆ, ನಾವು ಒಂದು 5 ಸಾಮಾನ್ಯವಾದ ಕನಸುಗಳ ಬಗ್ಗೆ ತಿಳಿಯೋಣ. ಅಂದರೆ ಎಲ್ಲರ ಕನಸು ಕೂಡ ವಿಭಿನ್ನವಾಗಿರುತ್ತೆ. ಅಂದರೆ ನಾವು ಕನಸಲ್ಲಿ ಏನನ್ನು ನೋಡುತ್ತೇವೆ ಅಂತ ನಮಗೇನೆ ಒಂದು ರೀತಿಯ ಸ್ಪಷ್ಟತೆ ಇರೋದಿಲ್ಲ ಅಂತಾನೇ ಹೇಳ್ಬೋದು. ಆದರೆ ಕೆಲವರಿಗೆ ಸಾಮಾನ್ಯವಾಗಿ ಬೀಳುವಂತಹ ಕನಸು, ಉದಾಹರಣೆಗೆ ಹಾವಿನ ಕನಸನ್ನು ತೆಗೆದುಕೊಳ್ಳಿ, ಇದು ಹೆಚ್ಚಿನವರಿಗೆ ಬಿದ್ದೇ ಬೀಳುತ್ತೆ. ಇಂತಹ ಸಾಮಾನ್ಯವಾದ ಕನಸು ಅಂದರೆ ಎಲ್ಲರಿಗೂ ಕೂಡ ಸಾಮಾನ್ಯವಾಗಿ ಬೀಳುವಂತಹ 5 ಕನಸುಗಳ ಬಗ್ಗೆ ಇವತ್ತಿನ ವಿಡಿಯೋದ ಮುಖಾಂತರ ತಿಳಿಯೋಣ. ಮೊದಲನೇದಾಗಿ ಸಂಗಾತಿಗೆ ಮೋಸ ಮಾಡುವಂತಹ ಕನಸು. ಅಂದರೆ ಹೆಚ್ಚಿನವರಿಗೆ ಸಂಗಾತಿಗೆ ಮೋಸ ಮಾಡುವ ಹಾಗೆ ಕನಸು ಅಥವಾ ಸಂಗಾತಿ ನಿಮಗೆ ಮೋಸ ಮಾಡುವ ಹಾಗೆ ಕನಸು ಬಿದ್ದೇ ಬೀಳುತ್ತೆ. ಇದರರ್ಥ ಏನು ಅಂತ ತಿಳಿಯೋಣ. ಒಂದು ವೇಳೆ ನೀವು ಕನಸಲ್ಲಿ ನಿಮ್ಮ ಸಂಗಾತಿಗೆ ಮೋಸ ಮಾಡುವುದನ್ನು ನೋಡುವುದು ಅಂದರೆ ನಿಮ್ಮ ಸಂಬಂಧದ ಬಗ್ಗೆ ನಿಮಗೆ ಏನಾದರೂ ಕಳವಳ ಇದೆ ಅಂತ ಹೇಳ್ಬೋದು. ಇನ್ನು ಈ ವಿಧಾನದ ಕನಸು ಅಂದರೆ ನಿಜ ಜೀವನದಲ್ಲಿ ನಿಮ್ಮ ಸಂಬಂಧದಲ್ಲಿನ ನಂಬಿಕೆಯ ಕೊರತೆಯನ್ನು ಕೂಡ ಇದು ಸೂಚಿಸ್ತಾ ಇರ್ಬೋದು. ಅಂದರೆ ನಿಮಗೇನಾದರೂ ನಂಬಿಕೆಯಲ್ಲಿ ಸ್ವಲ್ಪ ಕೊರತೆ ಇದ್ದರೂ ಕೂಡ ಇಂತಹ ಕನಸು ಬೀಳ್ಬೋದು. ಇನ್ನು ನಿಮ್ಮಿಬ್ಬರ ನಡುವೆ ಯಾರೋ ಮೂರನೇ ವ್ಯಕ್ತಿ ಬಂದು ಏನಾದರೂ ಪ್ರವೇಶ ಮಾಡಿ ಏನಾದರೂ ತೊಂದರೆ ನೀಡ್ತಾ ಇದ್ದರೂ ಕೂಡ ಇಂತಹ ಕನಸುಗಳು ಬೀಳ್ಬೋದು. ಅಂದರೆ ಹೆಚ್ಚಿನವರಿಗೆ ಒಂದು ಗಂಡ ಹೆಂಡತಿ ಚೆನ್ನಾಗಿದ್ದರೆ ಅವರನ್ನು ಹೇಗಾದರೂ ದೂರ ಮಾಡಬೇಕು ಅನ್ನೋದೇ ಅವರ ಒಂದು ಗುರಿಯಾಗಿರುತ್ತೆ. ಅಂಥ ವ್ಯಕ್ತಿಗಳು ನಿಮ್ಮ ಜೀವನದಲ್ಲಿ ಪ್ರವೇಶ ಮಾಡಿದರೂ ಕೂಡ ಇಂತಹ ಕನಸುಗಳು ಬೀಳುತ್ತೆ. ಇನ್ನು ಈ ರೀತಿ ಕನಸು ಬೀಳುವುದು ಅಂದರೆ ನಿಮ್ಮ ಮನಸ್ತಾಪ ಅಥವಾ ನಿಮ್ಮಲ್ಲಿರುವ ಏನಾದರೂ ನಂಬಿಕೆಯ ಕೊರತೆಯೇ ಇದಕ್ಕೆ ಕಾರಣ ಆಗಿರ್ಬೋದು. ಎರಡನೇದಾಗಿ ನಿಮ್ಮ ಕನಸಲ್ಲಿ ಬಹಳಷ್ಟು ಹಣವನ್ನು ನೋಡುವುದು. ನಮ್ಮ ಜೀವನದಲ್ಲಿ ಮನಿ ಎಷ್ಟು ಮುಖ್ಯ ಅಂತ ನಮಗೆ ಗೊತ್ತು. ಯಾವುದೇ ಒಂದು ಕಾರ್ಯಕ್ಕೂ ಕೂಡ ಹಣವು ಖಂಡಿತವಾಗಿಯೂ ಕೂಡ ಮುಖ್ಯವಾಗಿರುತ್ತೆ. ಹಾಗಾಗಿ ಅವುಗಳನ್ನು ನಾವು ಯಾವಾಗಲೂ ಜೋಪಾನ ಮಾಡಿ ಇಟ್ಕೊಳ್ಳೋಕ್ಕೆ ಬಯಸ್ತೇವೆ. ಅದೇ ರೀತಿ ನಾವು ತುಂಬಾ ಶ್ರೀಮಂತರಾಗಿರಬೇಕು, ಅದೇ ರೀತಿ ನಮ್ಮಲ್ಲಿ ತುಂಬಾ ಸೊತ್ತು ಇರಬೇಕು, ಅದೇ ರೀತಿಯಲ್ಲಿ ನಮ್ಮಲ್ಲಿ ತುಂಬಾ ಹಣ ಇರಬೇಕು ಅಂತ ನಾವು ಯಾವಾಗಲೂ ಇಷ್ಟಪಡುವ ವ್ಯಕ್ತಿಗಳೇ ಆಗಿರುತ್ತೇವೆ. ಅಂದರೆ ಹೆಚ್ಚಿನವರು ಹೀಗೇನೆ ಇರ್ತಾರೆ. ಹಾಗಾಗಿ ನೀವು ಕನಸಲ್ಲಿ ಬಹಳಷ್ಟು ಹಣವನ್ನು ನೋಡುವುದರಲ್ಲಿ ಯಾವುದೇ ರೀತಿಯ ಸಂಶಯ ಇರೋದಿಲ್ಲ. ಆದರೆ ಇವುಗಳ ಅರ್ಥ ಏನಂದರೆ, ಇದು ನಿಮ್ಮ ಕನಸಲ್ಲಿ ಹಣವನ್ನು ನೋಡುವುದು ಅಂದರೆ ನಿಮ್ಮ ಜೀವನದಲ್ಲಿ ನೀವು ಯಶಸ್ಸನ್ನು ಪಡೆಯಲು ಬಯಸುತ್ತೀರಾ ಅಂತ ಅರ್ಥ. ಅಂದರೆ ಕಠಿಣ ಪರಿಶ್ರಮದ ಮೂಲಕ ಖಂಡಿತವಾಗಿಯೂ ಯಶಸ್ಸನ್ನು ಪಡೆಯುವುದಕ್ಕೆ ನಿಮ್ಮಿಂದ ಸಾಧ್ಯವಾಗುತ್ತೆ. ಇಷ್ಟು ಮಾತ್ರವಲ್ಲದೆ ಅಧಿಕಾರ ಪಡೆಯುವ ನಿಮ್ಮ ಆಸೆಯನ್ನು ಕೂಡ ಇದು ವ್ಯಕ್ತಪಡಿಸುತ್ತೆ. ಇನ್ನು ನಿಮ್ಮ ಮನಸ್ಸಲ್ಲಿ ಮೂಡುತ್ತಿರುವ ಅನೇಕ ಬಯಕೆಗಳನ್ನು ಕೂಡ ಇದು ಸೂಚಿಸ್ತಾ ಇರ್ಬೋದು. ಮೂರನೇದಾಗಿ ಕನಸಲ್ಲಿ ಭಗವಂತ. ಇನ್ನು ಕನಸಲ್ಲಿ ದೇವಸ್ಥಾನ ಆಗಿರಲಿ, ದೇವರು ಆಗಿರಲಿ ಅಥವಾ ದೇವರಿಗೆ ಸಂಬಂಧಪಟ್ಟ ಯಾವುದೇ ವಿಷಯಗಳನ್ನು ನೋಡುವುದು ಅಂದರೂ ಕೂಡ ಈ ಕನಸನ್ನು ತುಂಬ ಮಂಗಳಕರ ಅಂತಾನೆ ಪರಿಗಣಿಸಲಾಗುತ್ತೆ. ಇನ್ನು ಇದು ಮುಂದುವರೆದು ದೇವರು ನಿಮಗೆ ಏನಾದರೂ ಸೂಚನೆಯನ್ನು ನೀಡೋಕ್ಕೆ ಬಯಸ್ತಾ ಇದ್ದಾರೆ ಅಂತ ಕೂಡ ಹೇಳ್ಬೋದು. ಅಂದರೆ ನೀವು ಕಷ್ಟದಲ್ಲಿ ಇದ್ದಾಗ ಕನಸಲ್ಲಿ ದೇವರು ಕಾಣಿಸಿಕೊಳ್ಳುತ್ತಾರೆ ಅಂದರೆ ಇದರರ್ಥ ನೀವು ಈಗ ತಾಳ್ಮೆಯಿಂದ ಇರಬೇಕು, ಅಂದರೆ ಭವಿಷ್ಯದಲ್ಲಿ ಎಲ್ಲವೂ ಕೂಡ ಸರಿಯಾಗುತ್ತೆ ಅಂತ ಅರ್ಥ. ಅಂದರೆ ದೇವರು ನಿಮ್ಮ ಜೊತೆಗಿದ್ದಾನೆ ಅಂತ ಹೇಳ್ಬೋದು.
ನಾಲ್ಕನೆಯದಾಗಿ ಕನಸಲ್ಲಿ ಶಾಲೆಯನ್ನು ನೋಡುವುದು. ಇನ್ನು ಕನಸಲ್ಲಿ ಹೆಚ್ಚಿನವರು ಶಾಲೆಗಳನ್ನು, ಕಾಲೇಜ್, ಪರೀಕ್ಷೆ ಮುಂತಾದ ವಿಷಯಗಳ ಬಗ್ಗೆ ಕನಸನ್ನು ಕಾಣುತ್ತಾರೆ. ಇನ್ನು ನೀವೇನಾದರೂ ಕನಸಲ್ಲಿ ಶಾಲೆಯನ್ನು ನೋಡುವುದು ಅಂದರೆ ನಿಮ್ಮ ಮುಂದಿನ ಜೀವನವು ಸಂತೋಷದಿಂದ ತುಂಬಿರುತ್ತೆ ಅಂತ ಅರ್ಥ. ಇನ್ನು ಈ ವಿಧದ ಕನಸುಗಳು ಅಂದರೆ ನೀವು ಶೀಘ್ರದಲ್ಲೇ ಯಶಸ್ಸನ್ನು ಪಡೆಯುತ್ತೀರಾ ಅಂತ ಅರ್ಥ. ಇನ್ನು ಈ ಓಟದ ಬದುಕಿನಲ್ಲಿ ಅನೇಕ ಬಾರಿ ಜನರು ಶಾಲಾ ಜೀವನವನ್ನು ನೆನಪಿಸಿಕೊಳ್ಳುತ್ತಾರೆ ಅಂತ ಕೂಡ ಹೇಳ್ಬಹುದು. ಇನ್ನು ಐದನೇದಾಗಿ ಕನಸಲ್ಲಿ ನೀವು ಹಾರುತ್ತಿರುವ ಹಾಗೆ ಕನಸು. ಇನ್ನು ಹೆಚ್ಚಿನವರಿಗೆ ಕನಸಲ್ಲಿ ಮೇಲಕ್ಕೆ ಹಾರುತ್ತಿರುವ ಹಾಗೆ ಅಥವಾ ಕೆಳಕ್ಕೆ ಬೀಳುತ್ತಿರುವ ಹಾಗೆ ಈಗೆಲ್ಲ ಕನಸುಗಳು ಬೀಳೋದು ಸಹಜ. ಇನ್ನು ಮೇಲಕ್ಕೆ ಹಾರುತ್ತಿರುವ ಕನಸು ಅಂದರೆ ಇದು ಎರಡು ಅರ್ಥಗಳನ್ನು ಹೊಂದಿರ್ಬೋದು. ಒಂದು, ನಿಮ್ಮ ಕನಸಲ್ಲಿ ಹಾರಲು ನೀವು ಸಂತೋಷ ಪಟ್ಟರೆ ನಿಮ್ಮ ಜೀವನದಲ್ಲಿ ಬರುವ ಅನುಭವಕ್ಕಾಗಿ ನೀವು ಉತ್ಸಾಹಕರಾಗಿ ಕಾಯ್ತಾ ಇದ್ದೀರಿ ಅಂತ ಹೇಳ್ಬೋದು. ಇನ್ನೊಂದೆಡೆ ನಿಮ್ಮ ಕನಸಲ್ಲಿ ಹಾರುತ್ತಿರುವಾಗ ನೀವು ತುಂಬಾ ಭಯಭೀತರಾಗಿದ್ದರೆ ನೀವು ಮುಂಬರುವ ಹೊಸ ಅನುಭವದ ಬಗ್ಗೆ ಚಿಂತೆ ಅಥವಾ ಭಯಪಡುತ್ತೀರಾ ಅಂತ ಅರ್ಥ.